ಆದ್ರ ಈ ಸರಿ ನಮ್ಮ ವಿರುದ್ಧ ಬಿಜೆಪಿ ಅಭ್ಯರ್ಥಿ ಕುಷ್ಟಗಿಯವರೇ ಆದ್ರೂ ಕೂಡ ನಾವು ಚರ್ಚೆ ಮಾಡ್ಬೇಕಾದ್ರ ನಮ್ಮ ಅಮರೇಗೌಡ ಸಾಹೇಬ್ರು ಹೇಳ್ತಾ ಇದ್ರು, ನಮ್ಮ ತಂಗಡಿಗೆ ಏನಾರು ಹೇಳ್ತಾ ಇದ್ರು, ಇಲ್ಲ ಸರ್ ಖಂಡಿತವಾಗಿ ಕುಷ್ಟಗಿ ಲೀಡ್ ಆಗುತ್ತೆ, ನಮ್ಮ ಅಮರೇಗೌಡ ಸಾಹೇಬ್ರು ಇಲ್ಲ ನೋಡ್ಬೇಕು ಆಗುತ್ತೆ ಇಲ್ಲ ಅಂತಂದ್ರೆ ಆ ನಮ್ಮ ತಂಗಡಿಗೆ ಸರ್ ನಿಮ್ ಪ್ರಯತ್ನ ಇಲ್ಲಿ ಕಾರ್ಯಕರ್ತರ ಪ್ರಯತ್ನ ನೋಡಿ ನಾವು ಖಂಡಿತವಾಗಿ ಲೀಡ್ ಹಾಕಿ ಲೀಡ್ ಹಾಕುವ ಇಲ್ಲಿ ಕುಷ್ಟಗಿ ಅನ್ನೋ ಮಾತನ್ನ ನಮ್ಮ ತಂಗಡಿಗೆ ಏನಾರು ಹೇಳ್ತಿದ್ರು. ಆದ್ರ ನಾವು ಬಿಜೆಪಿ ಅವರು ಹದಿನೈದು ಸಾವಿರ ಲೀಡ್ ಹಾಕವಿ, ಇಪ್ಪತ್ತು ಸಾವಿರ ಲೀಡ್ ಹಾಕುವ ಅಂತ ಕುಷ್ಟಗಿಯಾಗಿ ಹೇಳ್ತಿದ್ರು. ಆದ್ರೆ ಬರೀ ಹದಿನೈದು ನೂರು ಲೀಡ್ ಅಂದ್ರ ನಮಗ ಹದಿನಾಲ್ಕೂವರೆ ಸಾವಿರ ನೀವು ಲೀಡ್ ಕೊಟ್ಟಂಗೆ. ಅದಕ್ಕ ತಮ್ಮೆಲ್ಲರಿಗೂ ಕೂಡ ಇವತ್ತು ನಮ್ಮ ಗೆಲುವಿಗೆ, ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ನಮ್ಮೆಲ್ಲರ ನಮ್ಮ ಅಮರೇಗೌಡ ಸಾಹೇಬ್ರ ಪ್ರಯತ್ನಕ್ಕೆ, ನಮ್ಮ ತಂಗಡಿಗೆ ಅಣ್ಣವರ ಮತ್ತು ನಮ್ಮ ಸಂಗಣ್ಣ ಸಾಹೇಬ್ರ ಹಾಗೂ ಎಲ್ಲ ಪಕ್ಷದ ಇವತ್ತು ಪದಾಧಿಕಾರಿಗಳು ಕಾರ್ಯಕರ್ತರ ಪ್ರಯತ್ನಕ್ಕ ನಾವು ಎಲ್ಲರೂ ಕೂಡ ತಮ್ಮ ಪ್ರಯತ್ನಕ್ಕೆ ಚಿರಋಣಿ ಅಂತ ಹೇಳಿ ಬಯಸ್ತು ಬಂಧುಗಳೇ. ಇವತ್ತು ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡೋದ್ರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ನನಗೆ ಆಶೀರ್ವಾದ ಮಾಡೋದ್ರ ಮೂಲಕ ಸಂಸದರನ್ನ ಆಯ್ಕೆ ಮಾಡಿದಿರಿ. ಇವತ್ತು ನಮ್ಮ ಸತೀಶ್ ಅಣ್ಣಾರು ಹೇಳಿದ್ರು, ಒಂದ ಪಕ್ಷ ಬಲಿಷ್ಠ ಆಗಿರ್ಬೇಕಂದ್ರ ಅಲ್ಲಿರ್ತಕ್ಕಂಥ ಸಾಮಾನ್ಯ ಕಾರ್ಯಕರ್ತರು ಕೂಡ ಗುರುತಿಸ್ಬೇಕು. ಅವರ ಶಕ್ತಿಯನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬಳಸ್ಕೊಂಡ್ರೆ ಅದು ಕಾಂಗ್ರೆಸ್ ಶಕ್ತಿ ಬರುತ್ತೆ, ಅದರಿಂದ ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಮತ್ತು ಈಗ ಅತಿ ಹೆಚ್ಚು ಕೆಲಸವನ್ನು ಮಾಡ್ಬೇಕಂತ ಹೇಳ್ತಾರೆ. ನಾವು ಕೂಡ ಪ್ರಯತ್ನ ಮಾಡ್ತೀವಿ. ಆ ನಮ್ಮ ಅಮರೇಗೌಡ ಸಾಹೇಬರು ಅವ್ರ ಹಿರಿಯರಾದ್ರ, ಅವ್ರ ಜವಾರಿ ಅದ್ರ, ಅವರಷ್ಟು ಓಡಕ್ಕಾಗೋಲ್ಲ, ನಮಗೂ ದೊಡ್ಡ ಬಸ್ ಓಡಕ್ಕಾಗೋಲ್ಲ ಅಮರೇಗೌಡ ಸಾಹೇಬ್ರ. ನಾವು ಬಹಳ ಪ್ರಯತ್ನ ಮಾಡ್ತೀವಿ, ಬೆಳಿಗ್ಗೆ ಎದ್ದು ಓಡ್ಬೇಕಂತೀವಿ. ನಾವು ಕೂಡ ಅವ್ರನ್ನ ತಂದೆ ಸಮಾನದ ಅಮರೇಗೌಡ ಸಾಹೇಬ್ ಮಾರ್ಗದರ್ಶನದಲ್ಲಿ, ನಮ್ಮ ಸಂಗಣ್ಣ ಸಾಹೇಬ್ರ ಮಾರ್ಗದರ್ಶನದಲ್ಲಿ, ನಮ್ಮ ಸಂಗಣ್ಣ ಸಾಹೇಬರು ಕೂಡ ಹತ್ತು ವರ್ಷ ಸಂಸದರಾಗಿದ್ರು. ಅವರು ಎಲ್ಲ ಹಳ್ಳಿಲಿ ಹೇಳ್ಬಿಡ್ತಾರೆ, ನಾನು ಕುಂತ ಹೊತ್ನಾಗ ಇಲ್ಲಿ ಹಿಂಗೆ ಇತ್ತಮ್ಮ, ಹಿಂಗೆ ಇತ್ತಮ್ಮ, ಹಿಂಗ್ ಹೋಗ್ಬೇಕಂತೇಳಿ. ಅವ್ರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸವನ್ನ ಮತ್ತು ಕಾರ್ಯಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ತಂಗಡಿ ಅಣ್ಣರು ಕೂಡ ನನಗೆ ಇವತ್ತು ಚುನಾವಣೆ ಗೆಲ್ಲಿಕ್ ಕೂಡ ಮತ್ತು ಟಿಕೆಟ್ ಸಿಗ್ಲಿಕ್ಕೆ ಕೂಡ ಬಹಳಷ್ಟು ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಅವರೇ ಕ್ಯಾಂಡಿಡೇಟ್ ಅನ್ನಂಗ ಚುನಾವಣೆಯನ್ನು ಮಾಡಿ ಮಾಡಿ ಆಶೀರ್ವಾದವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸಂಸದನಾಗಿ ಆಯ್ಕೆ ಆಗ್ಲಿಕ್ಕೆ ಕಾರಣೀಭೂತರಾಗಿದ್ದೀರಿ. ತಮಗೆ ಅಭಿನಂದನೆ ಸಲ್ಲಿಸಬೇಕಂತೇಳಿ ಎರಡು ಮೂರು ಸರಿ ಅಮರೇಗೌಡ ಸಾಹೇಬರು ಕೂಡ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ರು. ಆದ್ರೆ ಕಾರಣಾಂತರಗಳಿಂದ ಮುಂದೆ ಹೋಗ್ತಾ ಬಂದಿತ್ತು. ಮೊನ್ನೆ ಹೇಳಿದ್ರು, ಇಲ್ಲ ಒಪ್ಕೊಂಡ್ಬಿಟ್ಟಾರ, ಆ ಡೇಟ್ ಏನೇ ಇರಲಿ ಫಿಕ್ಸ್ ಮಾಡಿಬಿಡೋಣ, ಬಹಳ ದಿವಸ ಆಗತ್ತೆ, ಕಾರ್ಯಕರ್ತಿ ನಾವು ಅಭಿನಂದನೆ ಸಲ್ಲಿಸ್ಬೇಕನ್ನೋ ಮಾತನ್ನು ಹೇಳಿದ್ರು. ಇವತ್ತು ಬಹಳಷ್ಟು ಅದ್ದೂರಿಯಾಗಿ ಇವತ್ತು ಸ್ವಾಗತವನ್ನ ಮಾಡಿ ತಾವೆಲ್ಲರೂ ಕೂಡ ಕಾರ್ಯಕ್ರಮ ಅಚ್ಚುಕಟ್ಟ ಯಶಸ್ವಿ ಕಾರಣ ಕಾರಣೀಭೂತರಾಗಿದ್ದೀರಿ. ಮತ್ತೊಮ್ಮೆ ಇವತ್ತು ತಮ್ಮೆಲ್ಲ ಕಾರ್ಯಕರ್ತರ ಮತ್ತು ಅಭಿವೃದ್ಧಿ ಕೆಲಸಗಳಲ್ಲಿ ಇವತ್ತು ಅಮರೇಗೌಡ ಸಾಹೇಬರು, ತಂಗಡಗಿ ಸಾಹೇಬರು ಮತ್ತು ಸಂಗಣ್ಣ ಸಾಹೇಬರು, ದೊಡ್ಡ ಮಾವನವ್ರ ಸಹ ಇವತ್ತು ಮಾರ್ಗದರ್ಶನದಲ್ಲಿ, ಅವ್ರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸಗಳನ್ನ ಮತ್ತು ಅತಿ ಹೆಚ್ಚು ಒತ್ತು ಕೊಟ್ಟು ಕುಷ್ಟಿಗೆ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನನಗೂ ಕೂಡ ಇವತ್ತು ಆಶೀರ್ವಾದ ಮಾಡಿದ್ರಿ, ಮತ್ತೆ ಕೂಡ ಇವತ್ತು ಸನ್ಮಾನವನ್ನ ಮಾಡಿದ್ರಿ. ತಮ್ಮ ಈ ಪ್ರೀತಿ ವಿಶ್ವಾಸಕ್ಕ ಯಾವತ್ತೂ ಕೂಡ ನಾನು ಚಿರಋಣಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ಕೂಡ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತು ವಿರಾಮ ಹೇಳ್ತೀನಿ. ಜೈ ಕಾಂಗ್ರೆಸ್.